ನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆಯ ಪರವಾನಗಿಯನ್ನು ರಾಜ್ಯ ಕೃಷಿ ಮಾರಾಟ ಇಲಾಖೆ ರದ್ದುಗೊಳಿಸಿ ಆದೇಶ ಮಾಡಿದ್ದರೂ ಖಾಸಗಿ ತರಕಾರಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಿರುವುದನ್ನು ಖಂಡಿಸಿ ಮಂಗಳವಾರ ವಿವಿಧ ರೈತ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ಕೃಷಿ ಉತ್ಪಾದನಾ ಮಾರುಕಟ್ಟೆಯ ವ್ಯವಹಾರ ಅಧಿನಿಯಮ 1966ರ ಕಲಂ 72ರ ಅಡಿಯಲ್ಲಿ ಅಧಿಕಾರ ಚಲಾಯಿಸಿ ತಕ್ಷಣ ರದ್ದಾಗಬೇಕೆಂದು ಜಾರಿಗೆ ಬರುವಂತೆ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಎಪಿಎಂಸಿ ಕಿರಿಯ ಅಧಿಕಾರಿಗಳು ರಾತ್ರೋರಾತ್ರಿ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಬಂದಿದ್ದ ತರಕಾರಿ ವಾಹನಗಳನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡಲು ನೋಡಿದಾಗ ಖಾಸಗಿ ಮಾರುಕಟ್ಟೆಯವರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿದರು.
ಸುಮಾರು 3-4 ವರ್ಷದ ನಿರಂತರ ಹೋರಾಟ ಮತ್ತು ಅಲ್ಲಿ ಆಗ್ತಕ್ಕಂತ ಏನು ಜೈ ಕಿಸಾನ್ ಮಾರುಕಟ್ಟೆಯಲ್ಲಿ ರೈತರಿಗೆ ಮೋಸ. ಯಾಕಪ್ಪ ಅಂತಂದ್ರೆ ಅಲ್ಲಿ ಯಾವ ರೀತಿ ಅಧಿಕಾರಿಗಳು ನೇಮಕ್ಕಿಲ್ಲ, ಅವ್ರ ಮನುಷ್ಯ ಬಂದಂಗೆ ಇವತ್ತು ಲೂಟಿ ಮಾಡ್ತಕ್ಕಂಥ ಚಟುವಟಿಕೆಯನ್ನ ಅಲ್ಲಿ ವ್ಯಾಪಾರಸ್ಥರು ನಡೆಸಿರು. ಅದು ಸಾಕಷ್ಟು ಸಾರ್ವಜನಿಕರ ತೊಂದರೆ ಇದ್ರೂ ಕೂಡ ಇವತ್ತ ಅದು ಲೈಸೆನ್ಸ್ ಇರಾಂತ್ರಿ ಅವರ ತಮ್ಮ ಮೆರವಣಿಗೆ ನಡೆಸತ್ತೀರ. ಸರ್ಕಾರ ನಿನ್ನೆ ಏನೋ ಹೋರಾಟ ಮತ್ತು ಎಲ್ಲರ ಬಲದಿಂದ ಆ ಲೈಸೆನ್ಸ್ ಅನ್ನು ರದ್ದು ಮಾಡ್ಯಾರು. ಲೈಸೆನ್ಸ್ ರದ್ದು ಮಾಡಿ ನಿನ್ನೆ ಜಿಲ್ಲಾಡಳಿತ ಮತ್ತು ಈ ಕೃಷಿ ಮಾರುಕಟ್ಟೆ ಅಧಿಕಾರಿಗಳು ಹೋಗಿ ಅಲ್ಲಿ ಅದನ್ನ ಸಂಪೂರ್ಣ ಅವ್ರಿಗೆಲ್ಲ ತಿಳುವಳಿಕೆ ಕೊಟ್ಟು ಬಂದ 48 ಗಂಟೆ ಒಳಗ ನೀವು ಅಲ್ಲಿ ಇರ್ತಕ್ಕಂಥ ಎಲ್ಲಾ ಸಾಮಾನುಗಳನ್ನ ನೀವು ಕಡಿಕೆ ತಕ್ಕೋರಿ, ಇಲ್ಲಿ ಯಾವ ಕೂಡ ವ್ಯಾಪಾರ ಚಟುವಟಿಕೆ ಮಾಡಬಾರದು ಅಂತೇಳಿ ಅವರಿಗೆ ಕಂಡೀಷನ್ ಆಗಿ ನೋಟಿಸ್ ಕೊಟ್ಟು ಬಂದರು. ಅವ್ರು ಇದ್ದಾಗೂ ಕೂಡ ಇವತ್ತಲ್ಲಿ ಪೊಲೀಸ್ ಬಂದೋಬಸ್ತಿ ಐತಿ, ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಇದ್ದಾಗೂ ಕೂಡ ರಾತ್ರಿ ಹೊತ್ತ ಇವತ್ತ 300-400 ಮಂದಿನ ರೈತರ ಗುಂಡಾಗಿರಿ ರೈತರನ್ನ ಕರೆಸಿ ಕೈಯಾಗ ಚಾಕು ಬಡಿಗೆ ಹಿಡ್ಕೊಂಡು ಪೊಲೀಸ್ ಇಲಾಖೆ ಮೇಲೆ ಮತ್ತು ಇವತ್ತು ಅಧಿಕಾರಿಗಳ ಮೇಲೆ ಅವಾಜನ್ನು ಹಾಕಿ ಅಲ್ಲಿ ವ್ಯಾಪಾರ ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದು ಇವತ್ತ ಅವ್ರು ಗುಂಡಾಗಿರಿ ಮಾಡ್ಯಾರು. ಆ ವ್ಯಾಪಾರಸ್ಥರ ಮೇಲೆ ತಕ್ಷಣ ಕ್ರಿಮಿನಲ್ ಕೇಸ್ ಹಾಕ್ಬೇಕು, 307 ಕೇಸ್ ಹಾಕ್ಬೇಕು. ಯಾಕಂದ್ರೆ ಕೈಯಾಗ ಅವರ ಚಾಕು ತಗೊಂಡ್ಬರ್ತಾರು, ಬಡಗಿ ತಗೊಂಡ್ಬರ್ತಾರಪ್ಪ ಅಂತಂದ್ರ ಇವತ್ತು ಕಾನೂನನ್ನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರ ಅವ್ರ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ನಿಮ್ಮ ಬೇಡಿಕೆಗೆ ಇಂದು ಸಂಜೆಯವರೆಗೂ ಕಾಲಾವಕಾಶ ಕೊಡಿ, ಅದನ್ನು ಬಂದ್ ಮಾಡುವ ಭರವಸೆ ನೀಡಿದರು.
ನಿನ್ನೆ ಬೆಳಿಗ್ಗೆ ಸರ್ಕಾರದಿಂದ ಮಾರುಕಟ್ಟೆ ಇಲಾಖೆ ಮುಖಾಂತರ ನಮ್ಮ ಬೆಳಗಾವಿ ನಗರದಲ್ಲಿರುವಂತ ಜೈ ಕಿಸಾನ್ ಖಾಸಗಿ ಬಾಜಿ ಮಾರ್ಕೆಟ್ ಏನಿದೆ ಅದರ ಲೈಸೆನ್ಸ್ ಅನ್ನು ಸರ್ಕಾರದಿಂದ ರದ್ದು ಮಾಡಲಾಗಿದೆ. ಆ ಆರ್ಡರ್ ನಮಗೆ ಸಿಕ್ಕಿದ ನಂತರ ಅದನ್ನು ಎಲ್ಲ ಓದಿ ಅದರ ಮೇಲೆ ನಾವು ಒಂದು ಆದೇಶವನ್ನು ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿ ಅವರ ಕಚೇರಿಯಿಂದ ನಾವು ಹೊರಡಿಸಿದ್ದೀವಿ. ನಾನು AC ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ ರಚನೆ ಮಾಡಿದ್ದೀನಿ. ಶಾಂತಿಯನ್ನು ಕಾಪಾಡಿಕೊಂಡು ಯಾರಿಗೆ ಯಾವುದೇ ತೊಂದರೆ ಆಗದಂತೆ ಈಗ ಪ್ರೈವೇಟ್ ಮಾರ್ಕೆಟ್ ಅಲ್ಲಿ ಚಟುವಟಿಕೆಗಳನ್ನು ನಾವು ಅವರು ಸ್ಥಗಿತಗೊಳಿಸಬೇಕು. ಜೊತೆನಲ್ಲಿ APMC ನಲ್ಲಿ ರೈತರಿಗೆ ಎಲ್ಲ ರೀತಿಯ ಸವಲತ್ತುಗಳು ಕಲ್ಪಿಸಬೇಕಂತ ಹೇಳಿ ನಾನು ಆ ಆದೇಶದಲ್ಲಿ ಅವರಿಗೆ ಹೇಳಿದೆ. ಈಗ APMC ನಲ್ಲಿ ನಮ್ಮ AC ಅವರು ಹೋಗಿ ನೋಡಿದ ನಂತರ ಸೆಕ್ರೆಟರಿ APMC ಜೊತೆ ಮಾತಾಡ್ಕೊಂಡು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಮತ್ತೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ಚಟುವಟಿಕೆ ಮಾಡ್ಲಿಕ್ಕೆ ಆ ಪ್ಲಾಟ್ಫಾರ್ಮ್ಗಳು ಹಾಗೂ ಎಲ್ಲ ರೀತಿಯ ವ್ಯವಸ್ಥೆ ಇದೆಯಾ ಇಲ್ಲ ಅಂತ ಹೇಳಿ ಅವರು ಚೆಕ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ರಿಪೋರ್ಟ್ ಅಂತೆ ಎಲ್ಲ ವ್ಯವಸ್ಥೆಗಳು ಇದಾವೆ ಅಂತ ಹೇಳಿ ಅವರು ನನಗೆ ತಿಳಿಸಿದ್ದಾರೆ. ಅದರಿಂದ ಇವತ್ತು ನಾನು ರೈತರಿಗೆ ಏನ್ ಹೇಳಿದೀನಿ ಅಂದ್ರೆ, ಸ್ವಯಂ ಪ್ರೇರಿತರಾಗಿ ಎಲ್ರು ಈಗ APMC ಗೆ ಹೋಗಿ ಅಲ್ಲಿ ಚಟುವಟಿಕೆಯನ್ನು ನಡೆಸ್ಬೇಕಂತ ಹೇಳಿ ಅವರಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಆದ್ರೆ ಅವ್ರು ಏನ್ ಹೇಳ್ತಾರಂದ್ರೆ, ಜೈ ಕಿಸಾನ್ ಮಾರ್ಕೆಟ್ ನಲ್ಲಿ ಲೈಸೆನ್ಸ್ ರದ್ದಾದ ನಂತರ ಅವರು ವ್ಯಾಪಾರ ಮಾಡೋದು ಕಾನೂನು ಬಾಹಿರವಾಗಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಕಾನೂನಾತ್ಮಕವಾಗಿ ಅವರು ಹೇಳೋದು ಸರಿ ಇದೆ. ಆದ್ರೂ ಶಾಂತಿ ಹಾಗೂ ಲಾ ಅಂಡ್ ಆರ್ಡರ್ ದೃಷ್ಟಿಯಿಂದ ಸಡನ್ಲಿ ಇಷ್ಟು ದೊಡ್ಡ ಶಿಫ್ಟ್ ಮಾಡೋದು ಎಲ್ಲ ಇಲಾಖೆಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಒಂದು 24 ಗಂಟೆ ನಾವು ಕೊಟ್ಟಿದೀವಿ. ಅಲ್ಲಿರುವಂತ ಬಾಜಿಗಳೇನಿದಾವೆ, ತರಕಾರಿ ಏನಿದೆ ಅದು ಕೆಟ್ಟೋಗ್ಬಾರ್ದು ಹಾಗೂ ಅಲ್ಲಿರುವಂತ ಲಾರಿಗಳು, ಟ್ರಕ್ಗಳು ಒಳಗಡೆ ಸ್ಟಕ್ ಆಗ್ಬಾರ್ದು ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟಿದೀವಿ.
ಸಿದ್ಗೌಡ ಮುದ್ಗಿ, ರಾಜ್ಕುಮಾರ್ ಟೋಪನ್ನವರ್, ಸುಜಿತ್ ಮುಳುಗುಂದ್, ನಿತಿನ್ ಬೋಳ್ಬಂದಿ, ಚುನ್ನಪ್ಪ ಪೂಜಾರಿ ಉಪಸ್ಥಿತರಿದ್ದರು. Sankalp Shinde, KNN Kannada news, Belagavi.